ದಿನಾಂಕ 21 ಏನು ಭಾನುವಾರ ನನ್ನ ಅವಧಿ, ಕೊನೆಯ ಅವಧಿ ದಿನ. ಹಾಗಾಗಿ ಇದು ಈ ಸಭೆಯು ಕೊನೆಯ ಸಭೆ.
ಪೌರಾಯುಕ್ತರನ್ನ ಕೇಳ್ಕೊಳ್ತಾ ಇದ್ದೀನಿ, ಇದಕ್ಕೆ ಅವರಿಗೊಂದು ಬೀಳ್ಕೊಡುಗೆ ಸಮಾರಂಭ ಕೂಡ ಏರ್ಪಾಟು ಮಾಡಬೇಕು ತಾವು. ಯಾಕೆ ಅಂತಂದ್ರೆ ನಮ್ಮ ಅಧ್ಯಕ್ಷರು ಅಧಿಕಾರ ಪಡೆದ ನಂತರ, ಪ್ರಮಾಣ ವಚನ ಸ್ವೀಕರಿಸಿದ ನಂತರದಲ್ಲಿ ಅವರು ಪ್ರತಿದಿನ ಬೆಳಗ್ಗೆ ಎದ್ದು ಬಂದು ಮೇಸ್ತ್ರಿಯಾಗಿ, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ, ಸೂಪರ್ವೈಸರ್ ಆಗಿ, ಯಾರು ಇಲ್ಲ ಅಂದ್ರೆ ಚರಂಡಿ ತಾವೇ ಹಿಡಿದು ಕೆಲಸ ಮಾಡಿ ಜನತೆ ವಿಶ್ವಾಸನ ಗಳಿಸಿದರು. ಸದಸ್ಯರ ವಿರೋಧ ಇದ್ರೂ ಕೂಡ ಬಹಳ ಧೈರ್ಯದಿಂದ ವಿಷಯಗಳನ್ನು ಎದುರಿಸಿ ಎಲ್ಲ ವಿಷಯಗಳಿಗೆ ತೀರ್ಮಾನವನ್ನು ಕೂಡ ಬಹುಮತ ಅಂತ ಬರೆಯೋ ಬದಲಾಗಿ ಸರ್ವಾನುಮತ ಅಂತ ಬರ್ಕೊಂಡು ಮೀಟಿಂಗ್ ಕೂಡ ನಡೆಸಿದ್ದಾರೆ. ಅವಿಶ್ವಾಸ ನಿರ್ಣಯವನ್ನು ಕೂಡ ಗೆದ್ದಿದ್ದಾರೆ. ಸಭೆ ನಡೆಯುವಾಗ ಎದ್ದು ಹೋಗಿದ್ದಾರೆ. ಕಾನೂನು ಬಾಹಿರವಾಗಿ ನಗರಸಭೆಯ ಉದ್ಯಾನವನದಲ್ಲಿ ಪಾರ್ಕ್ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ, ಫುಡ್ ಕೋರ್ಟ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. 3 ವರ್ಷ ಆದರೂ ನಗರಸಭೆಯ ಉದ್ಯಾನವನ ಇನ್ನೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಡೀತಾನೆ ಇದ್ದಾವೆ. ಯಾರಾದರೂ ವಿರೋಧ ಮಾಡಿದ್ರೆ ಆ ಸದಸ್ಯರಿಗೆ ಒಳಗೆ ಬರಕ್ ಬಿಡದಂಗೆ ದ್ವಾರಪಾಲಕರನ್ನು ಕೂಡ ನೇಮಕ ಮಾಡಿದ್ರು. ಸದಸ್ಯರ ಮೇಲೆ ಕೇಸುಗಳನ್ನು ಕೂಡ ಹಾಕ್ಸಿದ್ರು. ಸದಸ್ಯತ್ವವನ್ನು ರದ್ದು ಮಾಡಲಿಕ್ಕೂ ಕೂಡ ರೀಜನಲ್ ಕಮಿಷನರ್ಗೆ ಅರ್ಜಿಯನ್ನು ಕೂಡ ಅವರು ಬರೆದು ನಗರದ ಜನತೆ ವಿಶ್ವಾಸವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದೆ.
ಮಾನ್ಯ ಪೌರಾಯುಕ್ತರು, ಈ ವಿಚಾರ ಏನು ಕುಮಾರ್ ಅವ್ರು ಹೇಳ್ತಾ ಇದ್ದಾರೆ, ಅವರು ಬಹುಮತ ಕೊಟ್ಟು ತಮ್ಮನ್ನ ಕೂರಿಸಿದಂತ ಸಮಯದಲ್ಲಾದಂತ ಘಟನೆಗಳು ಇವೆಲ್ಲ.
ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ,
ಹಾಗಾಗಿಲ್ಲ. ಈ ವಿಚಾರ ತಾವು ಬೆಂಬಲ ಕೊಟ್ಟು, ತಾವು ಬೆಂಬಲ ಕೊಟ್ಟು, ತಾವು ಬೆಂಬಲ ಕೊಟ್ಟು ಕೂರಿಸಿದಂತ ಸಮಯದಲ್ಲಾದಂತ ವಿಚಾರಗಳನ್ನ ದಯವಿಟ್ಟು ಈಗ ಇರುವಂತ ಅಜೆಂಡಾಗಳೆಲ್ಲ ಮಾತಾಡಿ, ಅದಾದ ನಂತರ ತಾವು ಅವಕಾಶ ಕೊಡಿ, ಆ ವಿಚಾರನ ತಾವು ಚರ್ಚೆ ಮಾಡಿ.
Suddi 18 ಸದಾ ನಿಮ್ಮೊಂದಿಗೆ.